ಅಂತೆ ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ. ಆದ್ರೆ ಈಗಿನ ಕಾಲದಲ್ಲಿ ನೋಡ್ಬೋದು, ಹೆಣ್ಣು ಮನೆಯಿಂದ ಹೊರ ಹೋದರೆ ಕಾಮುಕನ ಕೈಯಲ್ಲಿ ಅತ್ಯಾಚಾರಕ್ಕೆ ಒಳಗಾದಂತೆ, ಹೆಣ್ಣು ಮನೆಯಿಂದ ಹೊರ ಹೋದರೆ ಕಾಮುಕನ ಕೈಯಲ್ಲಿ ಅತ್ಯಾಚಾರಕ್ಕೆ ಒಳಗಾದಂತೆ. ನಮ್ಗೆ ಸ್ವಾತಂತ್ರ್ಯ ಸಿಕ್ಕಿ ಸುಮಾರು ವರ್ಷಗಳಾಯ್ತು, ಆದ್ರೆ ಹೆಣ್ಮಕ್ಳಿಗೆ ಯಾವುದೇ ರೀತಿ ಸ್ವತಂತ್ರ ಸಿಗ್ತಾ ಇಲ್ಲ. ನೀವು ನೋಡ್ಬೋದು, ಫಸ್ಟ್ ನಮ್ಮ ರಾಜಕೀಯ ಬದಲಾವಣೆ ಮಾಡ್ಬೇಕು, ರಾಜಕೀಯ ರಾಜಕೀಯ ಬದಲಾವಣೆ ಮಾಡ್ಬೇಕು, ಹಾಗೆ ನಮ್ಮ ಸರ್ಕಾರವನ್ನ ಬದಲಾವಣೆ ಮಾಡ್ಬೇಕು. ಮತ್ತೆ ಶಾಲೆ ಕಾಲೇಜುಗಳ ಮುಂದೆ ಪೊಲೀಸ್ ಅನ್ನ ನೇಮಕ ಮಾಡ್ಬೇಕು. ಯಾಕಂತ ಅಂದ್ರೆ ಕೆಲವೊಂದ್ಸತಿ ಎಕ್ಸಾಮ್ ಒಂದೂವರೆಯಿಂದ ಐದೂವರೆ ತನಕ ಆಗುತ್ತೆ. ಆ ಸಂದರ್ಭದಲ್ಲಿ ಬಸ್ಗಳು ನಿಲ್ಸಲ್ಲ ಆ- ಆ ಪ್ರದೇಶದಲ್ಲಿ. ಆವಾಗ ಒಂದು ಪೊಲೀಸ್ ಅನ್ನೋದಿದ್ರೆ ಬಸ್ಗಳು ನಿಲ್ಸತ್ತೆ, ಹಾಗೆ ಪೊಲೀಸ್ ಅವ್ರು ಇದ್ದಾರೆ ಅಂತ ಹೇಳ್ಕೊಂಡು ಹೆಣ್ಮಕ್ಳಿಗೆ ಒಂದು ಧೈರ್ಯ ಕೂಡ ಇರುತ್ತೆ, ಆ ಧೈರ್ಯ ಕೂಡ ಇರುತ್ತೆ. ಮತ್ತೆ ನೀವು ನೋಡ್ಬೋದು, ಅಲ್ಲಿ ಇಲ್ಲಿ ಅತ್ಯಾಚಾರಗಳಾಯ್ತು ಅಂತ ಹೇಳ್ಕೊಂಡು. ಆದ್ರೆ ಇಲ್ಲೇ ನೋಡ್ಬೋದು, ರೈಲ್ವೆ ಹಳಿ ಹತ್ರ ಒಂದು ಹುಡ್ಗ ಹುಡುಗಿ ಇಷ್ಟಪಟ್ಟು ಮನೆ ಬಿಟ್ಟು ಬಂದಿರ್ತಾರೆ. ಆದ್ರೆ ಆ ಹುಡುಗಿಗೆ ಆ ಹುಡುಗನ ಅತ್ಯಾಚಾರವನ್ನ ಮಾಡಿ ಕೊಲೆಯನ್ನ ಎಸಗಿ ಹೂತಾಕಿರ್ತಾನೆ. ಆದ್ರೆ ಆ ಹುಡುಗಿಗೆ ಇವಾಗ ಆ ಹುಡುಗಿಗಾದ್ರೆ ಇವಾಗ ನ್ಯಾಯ ಸಿಕ್ಕಿಲ್ಲ. ಆದ್ರೆ ಆ ಹುಡ್ಗ ಅತ್ಯಾಚಾರ ಮಾಡಿರೋ ಹುಡ್ಗ ಎಲ್ಲ ಆರಾಮಾಗಿ ತಲೆ ಮರೆಸ್ಕೊಂಡು ಜೀವನವನ್ನ ಮಾಡ್ತಾ ಇದ್ದಾನೆ. ಆದ್ರೆ ಆ ಹುಡುಗಿ ಮಾನ ಮರ್ಯಾದೆ ಹೋಯ್ತು, ಆ ಹುಡುಗಿ ಘನತೆ ಹೋಯ್ತು, ಆ ಹುಡುಗಿ ಜೀವನನೇ ಹೋಯ್ತು. ಆದ್ರೆ ಇದನ್ನ ನಮ್ ಸರ್ಕಾರದವರು ಒಂದಲ್ಲ ಒಂದ್ಸತಿ ಅತ್ಯಾಚಾರ ಆದಾಗ ನಮ್ ಸರ್ಕಾರದಿಂದ ಯಾರು ಅತ್ಯಾಚಾರವನ್ನ ಮಾಡ್ತಾರೋ ಅವರು ರುಂಡವನ್ನ ಕರ್ತಿದ್ದೆ ಈ ಇಷ್ಟೊತ್ತಿಗೆ ಐದು ವರ್ಷದವರೆಗೆ ಎಷ್ಟು ರುಂಡಗಳು ಬೀಳ್ತಾ ಇತ್ತು ಲೆಕ್ಕನೇ ಇರ್ತಿದಿಲ್ಲಾಗಿತ್ತು. ಆದ್ರೆ ನಮ್ ಸರ್ಕಾರದವರು ಮಾಡಿಲ್ಲ. ಹಾಗೆ ಹೆಣ್ಣು ಮಕ್ಕಳನ್ನ ಸಂರಕ್ಷಣೆ ಮಾಡುವಂತಹ ಕಾನೂನನ್ನು ಜಾರಿಗೆ ತರಬೇಕು ಅಂತ ಹೇಳ್ಕೊಂಡು ನಮ್ ಸರ್ಕಾರದಲ್ಲಿ ಮನವಿಯನ್ನ ಮಾಡ್ಕೊಂತೇನೆ.
ಆ, ಹೆಣ್ಣು ಮಕ್ಕಳ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಜಾಸ್ತಿ ಆಗ್ತಾ ಇದೆ, ಅವರಿಗೆ ಪ್ರೊಟೆಕ್ಷನ್ ಇಲ್ಲ ಅಂತೆಲ್ಲ ಹೇಳ್ತಾ ಇದೀವಿ. ಅದಕ್ಕೆ ಸಮಾಜದಲ್ಲಿರುವ ಎಲ್ಲಾ ಜನರು ಕೂಡ ಸಹಕಾರ ನೀಡಬೇಕು. ಅಂದ್ರೆ ಹೆಣ್ಣು ಮಕ್ಕಳಿಗೆ ರಕ್ಷಣೆ ನೀಡೋದಿರ್ಬೋದು, ಆತರ ಅತ್ಯಾಚಾರಿಗಳಿಗೆ ಇನ್ ಆ, ಅವರನ್ನ ತಕ್ಷಣ ಶಿಕ್ಷೆಗೆ ಗುರಿಪಡಿಸಿ ಬಿಡದೆ ಹೋದ್ರೆ ಇವರು ಇದೇ ತರ ಮುಂದುವರ್ಕೊಂತ ಹೋಗ್ತಾರೆ. ಹಾಗಾಗಿ ಆ ತಕ್ಷಣದಲ್ಲೇ ಅವರಿಗೆ ಶಿಕ್ಷೆ ಆದಲ್ಲಿ ಮುಂದೆ ಯಾರು ಆ ತರ ಕೆಲಸ ಮಾಡ್ಲಿಕ್ಕೆ ಮುಂದೆ ಬರೋದಿಲ್ಲ. ಆ ನಿಟ್ಟಿನಲ್ಲಿ ಸರ್ಕಾರ ಅಥವಾ ನ್ಯಾಯಾಂಗ ಮತ್ತು ಇನ್ನೂ ಹೆಚ್ಚಾಗಿ ಶಿಕ್ಷೆ ನೀಡುವ ಆ, ಕಾರ್ಯಕ್ರಮ ತಗೊಂಡಲ್ಲಿ ಈ ತರ ಕೆಲಸಗಳನ್ನು ತಡೆಯುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ನಾವು ನಮ್ಮ ಮಕ್ಕಳಿಗೆ, ಹೆಣ್ಣು ಮಕ್ಕಳಿಗೆ ಆ ಹೆಚ್ಚು ಧೈರ್ಯ ನೀಡಿ, ಈಗ ನಮ್ಮ ಸಿಸ್ಟರ್ ಹೇಳಿದ್ರು ಅವ್ರಿಗೆ ಮಾರ್ಷಲ್ ಆರ್ಟ್ ಅಂದ್ರೆ ಕರಾಟೆ ಗಿರಾಟೆ ಕಲಿಸಿ ಅಂತೇಳಿ, ಮಾನಸಿಕವಾಗಿ ದೈಹಿಕವಾಗಿ ಫುಲ್ ಸ್ಟ್ರಾಂಗ್ ಇದ್ರೆ ಅವರು ಈ ತರ ಕೆಲಸಗಳಲ್ಲಿ ಮಾಡ್ಲಿಕ್ಕೆ ಯಾವ ಗಂಡು ಮಕ್ಕಳು ಕೂಡ ಮುಂದುವರಿಯೋದಿಲ್ಲ. ಇನ್ನೊಂದು ಈ ತರ ಅತ್ಯಾಚಾರ ಎಸ್ಲಿಕ್ಕೆ ಕಾರಣ ಏನಂತಂದ್ರೆ ಗಂಡು ಮಕ್ಳಿರುವಂತ ದುಶ್ಚಟ ಇರ್ಬೋದು, ಆ ಗಾಂಜಾ ಇರ್ಬೋದು, ಸಿಗರೇಟ್ ಇರ್ಬೋದು, ಈ ತರದೆಲ್ಲ ಮಾಡ್ಕೊಂಡಾಗ ಅವ್ರ ಅವ್ರ ಮೇಲೆ ಅವ್ರಿಗೆ ಕಂಟ್ರೋಲ್ ಇರೋದಿಲ್ಲ. ಅವಾಗ ಈ ತರ ಕೃತ್ಯಗಳನ್ನು ಎಸಲಿಕ್ಕೆ ಮುಂದುವರಿತಾರೆ. ಹಾಗಾಗಿ ಆ ತರ ದುಶ್ಚಟಗಳಿಂದ ಹೊರಗೆ ಬರೋಕೆ ನಾವೆಲ್ಲರೂ ಪ್ರಯತ್ನ ಮಾಡ್ಬೇಕು. ಈ ನಿಟ್ಟಿನಲ್ಲಿ ನಾವೆಲ್ಲರೂ ಈ ತರ ಜಾಗತೀಕರಣ ಮೂಡಿಸಿ ಆ ಒಳ್ಳೆಯ ಸಮಾಜ ನಿರ್ಮಾಣಕ್ಕೆ ಕೈಗೂಡಿಸೋಣ ಅಂತ ಹೇಳಿ ನಾನು.
ಅತ್ಯಾಚಾರ ಅದ್ರ ಬಗ್ಗೆ ಇಲ್ಲಿ ಹೋರಾಟ ಮಾಡಿ ಏನ್ ಪ್ರಯೋಜನ ಅಂತ ಅನ್ಸ್ತಿರ್ಬೋದು. ಈ ಪ್ರತಿಭಟನೆಯ ಉದ್ದೇಶ ಬರೀ ಆ ಹೆಣ್ಣಿಗೆ ನ್ಯಾಯ ಕೊಡ್ಸೋದಷ್ಟೇ ಅಲ್ಲ, ನಮ್ ನಿಮ್ಮೆಲ್ಲರಲ್ಲೂ ಜಾಗೃತಿ ಮೂಡಿಸೋ ಕೆಲ್ಸನೂ ಆಗ್ಬೇಕು ಅನ್ನೋದಾಗಿದೆ. ನಾವೆಲ್ಲ ಅನ್ಕೊಂತೀವಿ ಈ ಅತ್ಯಾಚಾರಿಗಳಿಗೆ ಕೊಡುವಂತ ಮರ್ಯಾದೆನ ಆ ಅತ್ಯಾಚಾರಿಯ ವಿಕ್ಟಿಮಿಗೆ ನಾವ್ ಯಾರು ಕೊಡಲ್ಲ. ಯಾವಾಗ್ಲೂ ಅಂತೀವಿ ಹೆಣ್ಣಿನ ಮರ್ಯಾದೆ ಹೋಯ್ತು, ಹೆಣ್ಣಿನ ಮರ್ಯಾದೆ ಹೋಯ್ತು. ಯಾಕೆ? ಅದನ್ ಮಾಡಿರೋ ಕೆಲಸ ಗಂಡಿನ ಮರ್ಯಾದೆ ಹೋಗಲ್ವಾ? ಅದು ತಪ್ಪಲ್ವಾ? ಯಾವಾಗ್ಲೂ ಅಷ್ಟೇ ನಾವ್ ಹೆಣ್ಮಕ್ಳನ್ನೇ ದೂಷಣೆ ಮಾಡೋದು. ಅವಳು ರಾತ್ರಿ ಓಡಾಡ್ತಾಳೆ, ಅವಳು ಚಿಕ್ಕ ಬಟ್ಟೆ ಹಾಕೊಂತಾಳೆ, ನಾವ್ ಈ ತರ ಯೋಚನೆ ಮಾಡ್ತೀವಿ ಹೊರತು ನನ್ ಮಗ ಮಾಡಿದ್ ತಪ್ಪಲ್ವಾ, ಹುಡ್ಗ ಮಾಡಿದ್ ತಪ್ಪಲ್ವಾ, ಆ ತರ ಯೋಚನೆನೇ ಮಾಡಲ್ಲ. ಅದು ತಪ್ಪಲ್ವಾ ನಮ್ಮೆಲ್ರದು? ಅದೇ ಹುಡ್ಗಿಗೆ ನೀನ್ ಹೋಗ್ಬೇಡ ಹೊರಗಡೆ, ಅಷ್ಟು ಇಷ್ಟೊಳಗಡೆ ಮನೆಗ್ ಬಾ ಅನ್ನೋ ಬದಲು ನಮ್ಮನೆ ಗಂಡ್ ಮಕ್ಳಿಗೆ ಹೇಳ್ರಿ, ಏಳ್ ಗಂಟೆ ಒಳಗ್ ಮನೆಗ್ ಬಾ, ನನ್ ನಿನ್ನಿಂದ ಬೇರೆ ಯಾವ್ದೋ ಹೆಣ್ಮಗುಗೆ ಆ ಭಯ ಫೀಲ್ ಆಗ್ಬೋದು, ಆತರ ನಡ್ಕೊಂಡ್ಬೇಕಂಗೆ ನಾವ್ ನೋಡ್ಕೊಬೇಕು. ಮತ್ತೆ ಆ ಮೇಡಮ್ ಹೇಳಿದ್ರು ಗುಡ್ ಟಚ್ ಬ್ಯಾಡ್ ಟಚ್ ಬಗ್ಗೆ. ಅದನ್ನ ಸ್ಕೂಲಲ್ಲೇ ಹೇಳ್ಕೊಡ್ಬೇಕು ಅನ್ನೋದೇನಿಲ್ಲ, ನಮ್ಮನೆ ಮಕ್ಳು ನಾವೇ ಹೇಳ್ಕೊಡ್ಬೇಕು. ಯಾರೇ ಚಿಕ್ಕ ಮಕ್ಳಿದಾರೆ, ಇವಾಗೇನು ಏನೋ ಇಪ್ಪತ್ತು ವರ್ಷದ ಮೇಲಿನ ಹೆಣ್ಮಕ್ಳಿಗೆ ರೇಪ್ ಅಟೆಂಪ್ಟ್ ಆಗ್ತಿದೆ ಅನ್ನೋದಲ್ಲ, ಸಣ್ಣ ಮಕ್ಳು ಎರಡು ತಿಂಗಳು ಮೂರ್ ತಿಂಗಳು ಮಕ್ಳಿಂದ ಹಿಡಿದು ಎಂಬತ್ತು ವರ್ಷದ ಮುದುಕಿರ್ ತನಕನೂ ರೇಪ್ ಅಟೆಂಪ್ಟ್ ಆಗ್ತಿದೆ. ಯಾಕೆ ಅವರೆಲ್ಲ ಈ ಚಿಕ್ಕ ಬಟ್ಟೆ ಹಾಕೊಂಡಿದ್ರ, ಇಲ್ಲ ರಾತ್ರಿ ಓಡಾಡ್ತಾ ಇದ್ರ? ಇಲ್ವಲ್ಲ, ಅವ್ರ ಮನೆ ಸುತ್ತಮುತ್ತನೇ ಇಂಥ ಕಾರ್ಯಕ್ರಮಗಳು ನಡೆಯುತ್ತೆ, ಇಂಥ ದೂಷಣೆಗಳು ನಡೆಯುತ್ತೆ, ಶೋಷಣೆಗಳು ನಡೆಯುತ್ತೆ, ನಮ್ಮನೆ ಸುತ್ತಮುತ್ತನೇ ನಡೆಯುತ್ತೆ. ಕೆಲವೊಂದು ನಾವೇ ಹೇಳ್ಕೊಳಲ್ಲ, ಮನೆಯವರೇ ಹೇಳಲ್ಲ. ಯಾಕೆ? ಮರ್ಯಾದೆ ಹೋಗ್ಬಿಡುತ್ತಲ್ಲ ನಮ್ದು, ತಪ್ಪಲ್ವಾ ಇದು? ನಮ್ಮನೆ ಮಕ್ಳಿಗೆ ನಾವೇ ಸೇಫ್ಟಿ ಕೊಟ್ಟಿಲ್ಲ ಅಂದ್ಮೇಲೆ ಬೇರೆ ಬೇರೆಯವರಿಂದ ನಾವ್ಯಾಕೆ ಸೇಫ್ಟಿ ಎಕ್ಸ್ಪೆಕ್ಟ್ ಮಾಡ್ಬೇಕು?
ಹೇಳಿದ್ದಾರೆ. ಅಂದ್ರೆ ಎಲ್ಲಿ ಹೆಣ್ಣನ್ನು ಪೂಜಿಸ್ತಾರೋ ಅಲ್ಲಿ ದೇವತೆಗಳಿರ್ತಾರೆ ಅಂತ. ಇವತ್ತು ಇಡೀ ಭಾರತವೇ ತಲೆ ತಗ್ಗಿಸುವಂತಹ ಒಂದು ಹೀನ ಕೃತ್ಯವನ್ನು ಖಂಡಿಸಿ ನಮ್ಮ ಅನಂತಪುರದ ಜೈ ಭೀಮ್ ಸಂಘಟನೆಯವರು ಒಂದು ಈ ಮನವಿಯನ್ನ ಪ್ರಧಾನಿಯವರಿಗೆ ಸಲ್ಲಿಸ್ತಾ ಇದ್ದಾರೆ. ನಿಜವಾಗ್ಲೂ ಅತ್ಯುತ್ತಮ ಕೆಲಸ. ಈ ಒಂದು ಕಾರ್ಯಕ್ರಮಕ್ಕೆ ನಿಜವಾಗ್ಲೂ ಎಲ್ಲ ಸಂಘಟನೆಯವರು ಸೇರ್ಬೇಕಿತ್ತು. ಇದು ಪಕ್ಷಾತೀತವಾಗಿ ನಡೆಯುವಂತ ಒಂದು ಕಾರ್ಯಕ್ರಮ. ಈ ಪ್ರತಿಭಟನೆಯಲ್ಲಿ ಎಲ್ಲರೂ ಸೇರ್ಬೇಕಿತ್ತು. ಇದನ್ನ ಇವರು ಎಲ್ಲ ಸಂಘಟನೆಗಳಿಗೆ ಹೇಳಿ ದೊಡ್ಡ ಮಟ್ಟದಲ್ಲೇ ಮಾಡಬೋದಿತ್ತು. ಅಂತದ್ರಲ್ಲಿ ಇವತ್ತು ನಮ್ಮನ್ನು ಜೀವ ಉಳಿಸುವಂತ ವೈದ್ಯರ ಮೇಲೆ ಒಂದು ಹೇಯ ಕೃತ್ಯ ನಡೆದಿದೆ ಅಂದ್ರೆ ಅದನ್ನ ಪಕ್ಷಾತೀತವಾಗಿ ಎಲ್ಲರೂ ಖಂಡನೆ ಮಾಡ್ಬೇಕಾಗತ್ತೆ. ಇಂಥ ಒಂದು ಕೃತ್ಯಕ್ಕೆ ನಮ್ಮಲ್ಲಿ ಕಾನೂನು ಬದಲಾಗಬೇಕು. ಕಾನೂನು ಬದಲಾಗದೆ ಯಾವುದೇ ಕಾರಣಕ್ಕೂ ಈ ತರ ಕೃತ್ಯಗಳು ನಿಲ್ಲಲ್ಲ. ನಮ್ಮಲ್ಲಿ ಮೂರ್ ತಿಂಗಳಲ್ಲಿ ಎಂತ ಕೆಲಸ ಮಾಡಿದವನು ವಾಪಸ್ ಬರ್ತಾನೆ. ನಿನ್ನೆ ನೋಡಿರ್ಬೋದು, ದರ್ಶನ್ ಅಂತವ್ರು ಆರಾಮಾಗಿ ಜೈಲಲ್ಲಿ ಸಿಗರೇಟ್ ಸೇರ್ಕೊಂಡು ಟೀ ಕುಡಿತಾ ಇರ್ತಾರೆ. ಇಂಥ ವ್ಯವಸ್ಥೆಯಲ್ಲಿ ಇನ್ನು ರೇಪ್ ಮಾಡಿದವರು ಸಹ ಅಷ್ಟೇ, ಒಂದು ಒಳ್ಳೆ ಇನ್ಫ್ಲೂಯೆನ್ಸ್ ಇತ್ತು ಅಂತಂದ್ರೆ ಆರಾಮಾಗಿ ಹೊರ ವಾಪಸ್ ಬರುವಂತ ಒಂದು ಇದು ನಮ್ಮಲ್ಲಿದೆ ಕಾನೂನು. ಹಾಗಾಗಿ ಕಾನೂನು ಬದಲಾದ್ರೆ ಮಾತ್ರ ಈ ಕೃತ್ಯಗಳು ನಿಲ್ತವೆ. ರೇಪ್ ಮಾಡಿದೇನೆ ಅಂತ ಪ್ರೂವ್ ಆದ ತಕ್ಷಣ ಅವನಿಗೆ ಮರಣದಂಡನೆ ವಿಧಿಸುವಂತ ಕಾನೂನು ಬರ್ಬೇಕು ಅಂತ ಹೇಳ್ತಾ ಎಲ್ಲರೂ ಇದಕ್ಕೆ ಒಕ್ಕೂಟದಲ್ಲಿ ಹೋರಾಡೋಣ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ.